ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ RTI ಹಾಗೂ VEagle Eyes TV YouTuber. ನಾ ಎಲ್ಲರಿಗೂ ಕೊನೆಯ ಕಾರ್ತಿಕ ಸೋಮವಾರದ ಶುಭಾಶಯಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಮೊದಲನೇದಾಗಿ ಇಂದು ನಾನು ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಬಂದಿದ್ದೀನಿ. ಕಾಶಿ ವಿಶ್ವನಾಥ ದೇವಾಲಯ ಇದು ಆನೇಕಲ್ನ ಅಲಿಯನ್ಸ್ ಕಾಲೇಜ್ ಬಳಿ ಇರುವಂತಹ ಕಮ್ಮಸಂದ್ರ ಗ್ರಾಮದಲ್ಲಿರುವಂತಹ ಈ ಒಂದು ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಬಂದಿದ್ದೀನಿ. ಇಲ್ಲಿನ ವಿಶೇಷತೆ ಮತ್ತೆ ಜನಸ್ತೋಮ ಹಾಗೂ ಭಕ್ತಾದಿಗಳು ಯಾವ ಥರ ಇದ್ದಾರೆ ಮತ್ತೆ ಏನೇನು ವಿಶೇಷತೆ ಇದೆ ಇಲ್ಲಿ ಅಂತ ಹೇಳಿ ಈ ಒಂದು ಎಲ್ಲ ಒಂದು ಕಾರ್ಯಕ್ರಮದ ತುಣುಕು ನೋಟವನ್ನು ನೋಡ್ಕೊಂಬರೋಣ ಬನ್ನಿ ನನ್ನೆಲ್ಲ ವೀಕ್ಷಕರೇ.
ಸರ್, ತಮ್ಮ ಹೆಸರು?
ಸುರೇಶ್.
ನೀವು ಇವತ್ತು ಕಲ್ಯಾಣೋತ್ಸವ ಮಾಡಿಸಿದ್ದೀರಾ ಅಂತ ಕೇಳ್ಪಟ್ಟಿದ್ದೀವಿ.
ಹೌದು, ಹೌದು, ಮಾಡಿಸಿದ್ದೀವಿ ಸರ್.
ಓಕೆ, ನೀವು ಎಷ್ಟು ವರ್ಷಗಳಿಂದ ಈ ಒಂದು ದೇವಾಲಯಕ್ಕೆ ಬರ್ತಾ ಇದ್ದೀರಾ?
ಇಲ್ಲಿ ಸುಮಾರು ಒಂದು 10 ವರ್ಷದಿಂದ ಬರ್ತಾ ಇದ್ದೀವಿ.
10 ವರ್ಷದಿಂದ ಬರ್ತಾ ಓಕೆ, ನಿಮಗೆ ಒಳ್ಳೇದಾಗಿದೆಯಾ?
ಹೌದು ಹೌದು. ಆಗಿದೆ.
ನೀವು ಅನ್ಕೊಂಡಿದ್ದೆಲ್ಲ ಕಾರ್ಯಸಿದ್ಧಿ ಆಗಿದೆಯಾ?
ಆಗ್ತಾ ಇದೆ.
ಆಗ್ತಾ ಇದೆ.
ಒಳ್ಳೇದಾಗ್ತಾ ಇದೆ.
ಓಕೆ.
ಹೌದು ಹೌದು ಹೌದು, ಒಳ್ಳೇದು.
ಮತ್ತೆ ಇದು ಬಿಟ್ಟು ಬೇರೆ ಏನ್ ಮಾಡಿಸ್ತಾ ಇದ್ದೀರಾ? ಪ್ರತಿ ವಾರ ಬರ್ತೀರಾ?
ಪ್ರತಿ ವಾರ ಅಂತಿಲ್ಲ, ಮನೇಲಿ ಬರ್ತಾರೆ 15 ದಿವಸಕ್ಕೆ, 20 ದಿವಸಕ್ಕೆ. ನಾವು 2 ತಿಂಗಳು, 3 ತಿಂಗಳಿಗೆ ಒಂದ್ಸತಿ ಬರ್ತೀವಿ. ಬರೋಕ್ಕಾಗೋದಿಲ್ಲ, ಅವ್ರ ಮನೆಯವ್ರು ಬರ್ತಾ ಇರ್ತಾರೆ. 15 ದಿವ್ಸಕ್ಕೆ, 2 ವಾರಕ್ಕೆ ಒಂದ್ಸತಿ ಆದರೂ ಬಂದೇ ಬಂದಿರ್ತಾರೆ, ಹೋಗ್ತಾರೆ. ಬಂದು ದೇವರು ವಿಶೇಷ ಪೂಜೆಗಳೆಲ್ಲ ಮುಗಿಸ್ಕೊಂಡು ಎಲ್ಲ ಬರ್ತಾರೆ ಮನೆಗೆ.
ಮತ್ತೆ ಈ ದಿನ ಕೊನೆಯ ಕಾರ್ತಿಕ ಸೋಮವಾರ, ನಿಮ್ಮ ಎಲ್ಲ ಕುಟುಂಬದವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಕಾಶಿ ವಿಶ್ವನಾಥ ಅಂತ ಹೇಳಿ ನಮ್ಮ VEagle Eyes TV ಕಡೆ ತಮಗೂ ಕೂಡ ಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀರಿ.
ತುಂಬ thanks.
ನಮಃ.
ಸ್ವಾಮಿಗಳೇ, ತಮ್ಮ ಹೆಸರು?
ನನ್ನ ಹೆಸರು ಮುರಳೀಧರ್ ಭಟ್ ಅಂತೇಳಿ. shree shetra Kashi Vishwanath Devalaya, ಕಮ್ಮಸಂದ್ರ ಅಗ್ರಹಾರ, ಆನೇಕಲ್ ಚಂದಾಪುರ್ ಮೇನ್ ರೋಡಿನ ಒಳಭಾಗದಲ್ಲಿ ಬರುವಂಥ ಕಮ್ಮಸಂದ್ರ ಅಗ್ರಹಾರದಲ್ಲಿ shree shetra Kashi Vishwanath Devalaya ಇದೆ. ಈ ಕ್ಷೇತ್ರ ಸರಿಸುಮಾರು 400 ವರ್ಷಗಳ ಇತಿಹಾಸಪೂರ್ವಕವಾಗಿರುವಂಥ ಪ್ರಸಿದ್ಧಿಯಾಗಿರುವಂಥ ಕ್ಷೇತ್ರ. ಸರಿಸುಮಾರು 100 ವರ್ಷಗಳ ಕಾಲ ಯಾವುದೇ ರೀತಿಯಾದಂಥ ದೇವತಾ ಕೈಂಕರ್ಯಗಳು ನಡೆದೇ ಪಾಳು ಬಿದ್ದಂಥ ಒಂದು ಸ್ಥಳವಾಗಿತ್ತು. 2015ರಿಂದ ಈ ಕ್ಷೇತ್ರವನ್ನು ಈ ಊರಿನ ಹಿರಿಯರು, ಗ್ರಾಮಸ್ಥರು ಎಲ್ಲರೂ ಸೇರಿ ನಮಗೆ ಈ ಕ್ಷೇತ್ರವನ್ನ ಬೆಳೆಸಿ ಈ ಕ್ಷೇತ್ರವನ್ನ ಬರುವಂತ ಭಕ್ತಾದಿಗಳಿಗೆ ಅನುಕೂಲದ ದಾರಿಯನ್ನು ಮಾಡಿ ಅಂತ ಹೇಳಿ ಈ ಊರಿನ ಎಲ್ಲ ಗ್ರಾಮಸ್ಥರು ಪ್ರೀತಿಯಿಂದ ನಮಗೆ ಮಾಡಕ್ಕೆ ದಾರಿಯನ್ನು ಮಾಡಿಕೊಟ್ರು. 2016ರಿಂದ ಈ ಕ್ಷೇತ್ರದಲ್ಲಿ ಪ್ರತಿದಿನ ರುದ್ರಾಭಿಷೇಕ, ಮಹಾಪೂಜೆ ಹಾಗೂ ವಿಶೇಷವಾಗಿ ಅನ್ನದಾನವನ್ನ ನಡೆಸ್ಕೊಳ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಈ ಕ್ಷೇತ್ರದಲ್ಲಿ ಗೋಶಾಲೆಯನ್ನು ಸಹಿತ ನಾವು ಇಲ್ಲಿ ನಡೆಸಿದ್ದೇವೆ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ 9 ವಾರಗಳು, 11 ವಾರಗಳು, 11 ಸೋಮವಾರ ಅಥವಾ 9 ಸೋಮವಾರ ಯಾರು ಬಂದು ಈ ಕ್ಷೇತ್ರದಲ್ಲಿ ಪ್ರಧಾನವಾಗಿರುವಂಥ ಈಶ್ವರನನ್ನ ದರ್ಶನ ಮಾಡಿ 21 ಪ್ರದಕ್ಷಿಣೆಯನ್ನು ಹಾಕಿ ಬೂದುಗುಂಬಳಕಾಯಿಯಿಂದ ಯಾರು ದೀಪವನ್ನು ಹಚ್ತಾರೆ ಅವರ ಕುಟುಂಬಕ್ಕೆ ಬಂದಿರುವಂತ ಎಲ್ಲ ದಾರಿದ್ರ್ಯಗಳನ್ನ ಈ ಕ್ಷೇತ್ರದಲ್ಲಿ ಭಗವಂತ ನಿವಾರಣೆಯನ್ನು ಮಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ ವಿಶೇಷವಾಗಿ ಪ್ರತಿ ಪೌರ್ಣಿಮೆಯ ದಿನ ಚಂಡಿಕಾ ಪಾರಾಯಣವನ್ನ ಮಾಡಿ ಚಂಡಿಕಾ ಹೋಮವನ್ನ ಈ ಕ್ಷೇತ್ರದಲ್ಲಿ ನಡೆಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಅಮಾವಾಸ್ಯೆಯ ದಿನವೂ ವಿಶೇಷವಾಗಿ ಪ್ರತ್ಯಂಗಿರಾ ಹೋಮವನ್ನು ಮಾಡಿ ಪರಮಾತ್ಮನಿಗೆ ಏಕಾದಶವಾರ ರುದ್ರಾಭಿಷೇಕವನ್ನು ಮಾಡಿ ಬರುವಂತ ಎಲ್ಲ ಭಕ್ತರಿಗೂ ಅನ್ನದಾನವನ್ನ ಈ ಕ್ಷೇತ್ರದಲ್ಲಿ ನಡೆಸ್ತಾ ಇದ್ದೇವೆ. ಈ ಕ್ಷೇತ್ರ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಪೂರ್ವಿಕರು ಇಲ್ಲಿ ತುಂಬಾ ಅನುಷ್ಠಾನವನ್ನ ಮಾಡಿ ಕಾಶಿಗೆ ನಡೆದುಕೊಂಡು ಹೋಗಿ ಕಾಶಿಯ ಕ್ಷೇತ್ರದಿಂದ ಸಾಲಿಗ್ರಾಮ ಶಿಲಾರೂಪಿಯಾಗಿರುವಂತ ಬಾಣಾಕಾರದ ಲಿಂಗವನ್ನು ತಂದು ಇಲ್ಲಿ ಪ್ರತಿಷ್ಠೆಯನ್ನು ಮಾಡಿ ನಂತರ ಈ ಊರನ್ನ ಬಿಟ್ಟು ಪರ ಊರಿಗೆ ಹೋಗಿದ್ದಾರೆ. ಆದ್ರಿಂದ ಇಲ್ಲಿ ತುಂಬಾ ಶಕ್ತಿ ಉಳ್ಳಂತ ಪ್ರಸಿದ್ಧಿಯಾಗಿರುವಂತ ಕ್ಷೇತ್ರವಾಗಿದೆ. ದಯವಿಟ್ಟು ಎಲ್ಲರೂ ಬನ್ನಿ, ಆ ಭಗವಂತನನ್ನ ದರ್ಶನ ಮಾಡಿ ನಿಮ್ಮ ಎಲ್ಲ ಆರ್ಥಿಕವಾಗಿರುವಂತ ಬಾಧಕಗಳನ್ನ ನಿವೃತ್ತಿ ಮಾಡುವಂತ ದಾರಿಯನ್ನ.
ಹರಿ ಓಂ. ಇದು ನಾನು ಶಿವಶಂಕರ್ ಭಟ್ ಅಂತ ಹೇಳಿ, ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದೇವಸ್ಥಾನ, ಕಮ್ಮಸಂದ್ರ ಅಗ್ರಹಾರ.
ತಮ್ಮ ಹೆಸರು?
ಇದು ಸುಮಾರು ಒಂದು 700-800 ಅಷ್ಟು ಹಳೆಯದಾದಂಥ ದೇವಸ್ಥಾನ. ಇಲ್ಲಿ ಹಿಂದೆ ಇರ್ತಕ್ಕಂಥ ಪೂರ್ವಿಕರು ತಾವು ಕಾಲ್ನಡಿಗೆಯಲ್ಲಿ ನಡೆದು ಕಾಶಿಗೆ ಹೋಗಿ ಅಲ್ಲಿಂದ ಲಿಂಗವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಬಹಳ ವಿಜೃಂಭಣೆಯಿಂದ ಪೂಜಾದಿಗಳನ್ನ ನಡೆಸಿಕೊಂಡು ಬರ್ತಾ ಇದ್ರಂತೆ. ಕಾಲಕ್ರಮೇಣದಲ್ಲಿ ಎಲ್ಲವೂ ನಶಿಸಿ ಹೋಗಿ ಈ ದೇವಸ್ಥಾನ ಪಾಳು ಬಿದ್ದಾಗ ಶ್ರೀಯುತ ಮುರಳೀಧರ್ ಭಟ್ ಅವರು ಈ ಗ್ರಾಮಸ್ಥರ ಕೋರಿಕೆಯಂತೆ ಇಲ್ಲಿ ಬಂದು ಇದಕ್ಕೆ ಜೀರ್ಣೋದ್ಧಾರವನ್ನು ಮಾಡಿ ಬಹಳ ವಿಜೃಂಭಣೆಯಿಂದ ಮತ್ತೆ ದೇವತಾ ಕಾರ್ಯ ನಡೀತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಮಾರ್ಗದರ್ಶಕರಾಗಿ ಶ್ರೀಯುತ ನಾಗೇಶ್ ಅಡಿಗ ಅವರು, ಆ ದೈವಜ್ಞರು, ಜ್ಯೋತಿಷ್ಕರು, ಅವರು ಸಲಹೆ ಮಾರ್ಗದರ್ಶನವನ್ನೆಲ್ಲ ಕೊಟ್ಟು ಬಹಳ ವಿಶೇಷವಾಗಿ ಸೋಮವಾರಗಳಂದು ಅನ್ನದಾನ ಪೂಜೆಗಳು ನಡೆಯುವಂಥದ್ದು, ನವರಾತ್ರಿಯ ಪೂಜೆ ಆಗುವಂಥದ್ದು, ಶಿವರಾತ್ರಿಯ ಪೂಜೆ ಆಗುವಂಥದ್ದು, ಹೀಗೆ ಎಲ್ಲ ವಿಧವಾದಂತಹ ದೇವಸ್ಥಾನದಲ್ಲಿ ಯಾವ ಯಾವ ವಾರ್ಷಿಕ ಕಾರ್ಯಕ್ರಮಗಳಾಗಬೇಕು, ನಿತ್ಯದ ಕಾರ್ಯಕ್ರಮ ಆಗಬೇಕು, ಎಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಶಾಸ್ತ್ರೋಕ್ತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ದಿನ ಕೊನೆಯ ಕಾರ್ತಿಕ ಸೋಮವಾರ. ಆ ಪ್ರಯುಕ್ತವಾಗಿ ಒಳಗೆ ಶಿವನಿಗೆ ರುದ್ರಾಭಿಷೇಕ, ಶಿವ ರುದ್ರಪ್ರಿಯ, ಹಾಗಾಗಿ ಅಂತಹ ರುದ್ರದ ಮಂತ್ರಗಳಿಂದ ನಮಕ ಮತ್ತು ಚಮಕ ಅಂತ ಹೇಳ್ತಕ್ಕಂಥ ಎರಡು ಭಾಗಗಳಿಂದ ಕೂಡಿದಂತಹ ಆ ಯಜುರ್ವೇದದಲ್ಲಿ ಬರ್ತಕ್ಕಂತಹ ರುದ್ರದಿಂದ ಅಭಿಷೇಕವನ್ನು ಮಾಡಿ ಇಲ್ಲಿ ಹೊರಗೆ ಜಗತ್ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಆ ಪಾರ್ವತಿ ಪರಮೇಶ್ವರರ ಪ್ರೀತ್ಯರ್ಥವಾಗಿ ಗಿರಿಜಾ ಕಲ್ಯಾಣವನ್ನ ಮಾಡ್ತಾ ಇದ್ದೇವೆ. ಎಲ್ಲ ತಾವೆಲ್ಲ ನೋಡಿದ್ದೀರಿ. ಇದರಿಂದಾಗಿ ಜಗತ್ತಿಗೆ ಕಲ್ಯಾಣವಾಗಬೇಕು, ಮಂಗಳವಾಗಬೇಕು ಮತ್ತು ನಮ್ಮ ಸನಾತನವಾದಂತಹ ಧರ್ಮ ಮುಂದುವರೆದುಕೊಂಡು ಹೋಗ್ಲಿಕ್ಕೆ ಬೇಕಾದಂತ ಅನುಗ್ರಹವನ್ನ ಭಗವಂತನಾದಂತಹ ಕಾಶಿ ವಿಶ್ವನಾಥೇಶ್ವರ ಮಾಡಬೇಕು ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ಈ ಕಲ್ಯಾಣೋತ್ಸವವನ್ನ ಮಾಡಲಾಗಿದೆ. ಇದನ್ನ ಭಕ್ತಾದಿಗಳು ಕೂಡ ಬಹಳ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಿದ್ದಾರೆ. ಇನ್ನು ಮುಂದೆ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಸನಾತನ ಧರ್ಮದ ವಿಶಿಷ್ಟತೆ ಅನ್ನದಾನವನ್ನು ಮಾಡುವಂಥದ್ದು. ಯಾಕೆ ಅಂತಂದ್ರೆ ಅನ್ನಂ ಬ್ರಹ್ಮ ಅಂತ ಹೇಳುವಂತಹ ಉಪನಿಷದ್ ವಾಕ್ಯದಂತೆ ಪ್ರತಿಯೊಂದು ಜೀವಿಗೂ ಕೂಡ ಅನ್ನ ಅಂತ ಹೇಳುವಂಥದ್ದು ತಲುಪಬೇಕು. ಮನುಷ್ಯನಿಗೆ ಅದರಲ್ಲೂ ವಿಶೇಷವಾಗಿ ಅನ್ನವನ್ನ ಕೊಟ್ಟು ಅವನಲ್ಲಿರ್ತಕ್ಕಂಥ ಆತ್ಮದ ತೃಪ್ತಿಯನ್ನು ಮಾಡಬೇಕು ಅಂತ ಹೇಳುವಂತಹ ಆ ಭವ್ಯವಾದಂತಹ ಚಿಂತನೆಯಂತೆ ಈಗ ಅನ್ನದಾನ ಕೂಡ ನಡೆಯುವಂಥದ್ದಿದೆ. ಇದು ಪ್ರತಿ ಸೋಮವಾರವೂ ಕೂಡ ನಡೆಯುತ್ತೆ. ಸಾಮಾನ್ಯವಾಗಿ ವಿಶೇಷವಾಗಿ ಜನಗಳು ಬಂದ್ರೆ ಪ್ರತಿನಿತ್ಯವೂ ನಡೆಯುತ್ತೆ. ಹಾಗಾಗಿ ಭಕ್ತಾದಿಗಳು ಇಲ್ಲಿ ಗೋ ಮತ್ತು ವಿಶೇಷವಾಗಿ ಗೋವಿನ ಸಾನ್ನಿಧ್ಯ, ಗೋಶಾಲೆ ಇರುವಂತದ್ದು. ಇಲ್ಲಿ ಅನೇಕ ವಿಧವಾದ ದೇಶಿ ತಳಿಗಳ ಗೋವನ್ನ ಇಲ್ಲಿ ಸಾಕ್ತಾ ಇದ್ದಾರೆ. ಯಾರಾದರೂ ಆಸಕ್ತರಿದ್ರೆ ಅದಕ್ಕೆ ಸೇವೆಯನ್ನ ಮಾಡಬಹುದು. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಇಂತಹ ಒಂದು ಪಟ್ಟಣದಲ್ಲಿ ಆ ಗೋವನ್ನು ಸಾಕುವಂಥದ್ದು ತುಂಬಾ ಕಷ್ಟ. ಆದ್ರೂ ಕೂಡ ಎಲ್ಲ ಭಕ್ತರ ಸಹಕಾರದಿಂದ ಅದನ್ನ ಬಹಳ ಯಶಸ್ವಿಯಾಗಿ ನೆರವೇರಿಸ.